ಆಫ್ರಿಕಾದ ಕ್ರಿಕೆಟ್ ಆಟಗಾರರ ಜೋಕರ್ಸ್ ಹಣೆಪಟ್ಟಿ ಕಳಚಿದೆ ಅಂತ ಹೇಳ್ಬೋದು. ಇಪ್ಪತ್ತೇಳು ವರ್ಷಗಳ ಬಳಿಕ ದಕ್ಷಿಣ ಆಫ್ರಿಕಾ ವಿಶ್ವ ಟೆಸ್ಟ್ ಚಾಂಪಿಯನ್ ಟ್ರೋಫಿ ಗೆದ್ದಿದೆ. ದಕ್ಷಿಣ ಆಫ್ರಿಕಾದ ಟೀಮ್ನಲ್ಲಿ ಎಲ್ಲಾ ರೀತಿಯ ಆಟಗಾರರಿದ್ರು. ಆದ್ರೂ ಕೂಡ ಅವರಿಗೊಂದು ಕಪ್ ಒಂದು ಬರ ಇತ್ತು ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿಯಲ್ಲಿ ಕೂಡ ಕನ್ಸಿಸ್ಟೆಂಟ್ ಆಗಿ ಆಡ್ತಾ ಇದ್ರು. ಆದ್ರೂ ಕೂಡ ಕಪ್ ಒಂದೇ ಗೆಲ್ತಾ ಇರ್ಲಿಲ್ಲ. ಆ ರೀತಿನೇ ಇವ್ರದ್ದು ಕೂಡ ಅಂತ ಹೇಳ್ಬೋದು. ಲಂಡನ್ನ ಲಾರ್ಡ್ಸ್ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಆಸ್ಟ್ರೇಲಿಯಾ ಆಯ್ಕೆ ಮಾಡಿಕೊಂಡಿತು. ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಂತ ಆಸ್ಟ್ರೇಲಿಯಾ ಎರಡ್ನೂರ ಹನ್ನೆರಡು ರನ್ಗಳಿಗೆ ಆಲ್ಔಟ್ ಆಯಿತು. ನಂತರ ಇನ್ನಿಂಗ್ಸ್ ಆರಂಭಿಸಿದ ದಕ್ಷಿಣ ಆಫ್ರಿಕಾ ನೂರ ಮೂವತ್ತೆಂಟು ರನ್ಗಳ ಮೂಲಕ ಆಲ್ಔಟ್ ಆಯಿತು. ಹಾಗೆ ಎಪ್ಪತ್ನಾಲ್ಕು ರನ್ಗಳ ಹಿನ್ನಡೆ ಕೂಡ ಅನುಭವಿಸಿತು. ಎರಡನೇ ಇನ್ನಿಂಗ್ಸ್ ಆರಂಭಿಸಿದ ಆಸ್ಟ್ರೇಲಿಯಾ ಎರಡ್ನೂರ ಏಳು ರನ್ಗಳಿಗೆ ಆಲ್ಔಟ್ ಆಯಿತು. ಹಾಗೆ ದಕ್ಷಿಣ ಆಫ್ರಿಕಾಗೆ ಗೆಲ್ಲಲು ಎರಡ್ನೂರ ಎಂಬತ್ತೆರಡು ರನ್ಗಳು ಬೇಕಾಗಿದ್ವು. ದಕ್ಷಿಣ ಆಫ್ರಿಕಾದ ಪರವಾಗಿ ಎಡನ್ ಮಾರ್ಕ್ರಮ್ ಅವರು ನೂರ ಮೂವತ್ತಾರು ರನ್ಗಳು ಬಾರಿಸಿದ್ರು. ಬಾರಿಸುವ ಮೂಲಕ ದಕ್ಷಿಣ ಆಫ್ರಿಕಾಗೆ ಒಂದ್ ಕಡೆ ಗೆಲುವಿನ ದಡಕ್ಕೆ ಒಯ್ದ್ರು ಅಂತ ಕೂಡ ಹೇಳ್ಬಹುದು. ಇನ್ನೊಂದ್ ಕಡೆ ತಂಡದ ನಾಯಕರಾದಂತ ತೆಂಬಾ ಬವುಮಾ ಕೂಡ ಅರವತ್ತಾರು ರನ್ಗಳು ಬಾರಿಸಿದ್ರು. ಅಂತಿಮವಾಗಿ ಆಫ್ರಿಕಾವು ಐದು ವಿಕೆಟ್ಗಳ ನಷ್ಟಕ್ಕೆ ಎರಡ್ನೂರ ಎಂಬತ್ತೆರಡು ರನ್ಗಳನ್ನು ಬಾರಿಸುವ ಮೂಲಕ ಆಫ್ರಿಕಾ ಮೊದಲ ಬಾರಿಗೆ ವಿನ್ನರ್ ಆಗಿದೆ ಅಂತ ಹೇಳ್ಬಹುದು.